ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ. ಜಸ್ಟ್ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇದೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ರಿಲೇಟೆಡ್. ಏನಪ್ಪಾ ಅಂತ ಹೇಳಿದ್ರೆ, I P L ನಲ್ಲಿ ಓಪನಿಂಗ್ ಜೋಡಿಲಿ ನಮ್ಮ ಆರ್ ಸಿ ಬಿ ಟಾಪ್ ನಾಕಲ್ಲಿ ಇದು. ಯಾಕಪ್ಪ ಅಂತ ಹೇಳಿದ್ರೆ, ಹೋದ ಸೀಸನ್ ಪರ್ಫಾರ್ಮೆನ್ಸ್ ನೋಡ್ತಾ ಇದ್ರೆ one of the best crazy performance ಅಂತಾನೆ ಹೇಳ್ಬೋದಾಗಿದೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರ್ದು. ಆದ್ರೆ ಇವಾಗ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಆರ್ ಸಿ ಬಿದು ಸ್ವಲ್ಪ ವೇರಿಯೇಷನ್ ಆಗೋ ತರ ಇರೋದು ಪ್ಲೇಯಿಂಗ್ ಲೆವೆನ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ, ವೆಂಕಟೇಶ್ ಅಯ್ಯರ್ ಅವರು ಪಿಕ್ ಆಗಿರೋದು ನಮ್ಮ ಆರ್ ಸಿ ಬಿಗೆ one of the best combination ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಓಪನಿಂಗ್ ಜೋಡಿಯಲ್ಲಿ ಸ್ವಲ್ಪ ಮಿಸ್ಟೇಕ್ ಅಂತ ಹೇಳಿದ್ರೆ ಅವ್ರನ್ನ ಆಡಿಸ್ಬೇಕು ಇವ್ರನ್ನ ಆಡಿಸ್ಬೇಕು ಅಂತ ಹೇಳ್ಕೊಂಡು ಸಿಕ್ಕಾಪಟ್ಟೆ ಇಲ್ಲಿ ಅವ್ರು ಇವರು ಇವರು ಅವರು ಅಂತ ಹೇಳ್ಕೊಂಡು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಗಳು ಆಗ್ತಾ ಇರೋದು. ಆದ್ರೆ ಇವಾಗ ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ ಈ ಸೀಸನ್ ಏನು ನನ್ನ ಪ್ರಕಾರ I P L ನಲ್ಲಿ ನಮ್ಮ ನಮ್ಮ ಆರ್ ಸಿ ಬಿ ಪರವಾಗಿ ನನ್ನ ಪ್ರಕಾರ ಈ ಬಾರಿ ಸ್ವಲ್ಪ ಚೇಂಜಸ್ ಓಪನಿಂಗ್ ಜೋಡಿಲಿ ಆಗತ್ತೆ ಅನ್ನುವಂಥದ್ದು ಅಪ್ಡೇಟ್ಗಳು ಬರ್ತಾ ಇರೋದಂತಾನೆ ಹೇಳ್ಬೋದಾಗಿದೆ. ಏನೇನಪ್ಪ ಅಂತ ಹೇಳೋದಾದ್ರೆ ಅದೆಲ್ಲವನ್ನ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಸಬ್ಸ್ಕ್ರೈಬ್ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡೋಂತ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ಬೇಗನೆ ಡಿಲೇ ಮಾಡಲ್ಲ. ಒಂದು ಮೇನ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ S T twenty World Cup Jitesh Sharma ಅವರು ಸೆಲೆಕ್ಟ್ ಆಗದೆ ಇದ್ದದಕ್ಕೆ ಆರ್ ಸಿ ಬಿ ಸಿಕ್ಕಾಪಟ್ಟೆ ಬೇಜಾರನ್ನ. ಯಾಕಪ್ಪ ಅಂತ ಹೇಳಿದ್ರೆ, ಅನ್ನೆಸೆಸರಿ ಅವ್ರನ್ನ ಕಿತ್ತಾಕಿರೋದು, ಸಿಕ್ಕಾಪಟ್ಟೆ ಅಂದ್ರೆ ಹೊರಗಡೆ ಹಾಕಿರೋದು. ಅವ್ರ ಪರ್ಫಾರ್ಮೆನ್ಸ್ ಅಷ್ಟೊಂದೇನು ಡೀಪ್ ಟ್ರಬಲ್ ಏನು ಇರಲಿಲ್ಲ. ಆದ್ರೂ ಕೂಡ ಅಂದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ಸಿಕ್ಕಂತ ಆಪರ್ಚುನಿಟಿ ಒಳ್ಳೆ ಆಗಿ ಕನ್ವರ್ಟ್ ನ ಮಾಡ್ತಾನೆ ಇದ್ದು ಜಿತೇಶ್ ಶರ್ಮಾ ಅವರು. ಜಸ್ಟ್ ಯಾಕೆ ಅಂತ ಗೊತ್ತಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಔಟ್ ಅಂದ್ರೆ ಔಟ್ಡೋರ್ ಹಾಕೊಂಡು ಆ ಕಡೆಯಿಂದ ಇಲ್ಲಿ ಒಂದೆರಡು ಜನ ಪ್ಲೇಯರ್ಸ್ ಗಳನ್ನ ತೆಗೆದುಕೊಂಡಿರೋದು ಡೊಮೆಸ್ಟಿಕ್ ಕ್ರಿಕೆಟ್ ನ ನೋಡ್ಕೊಂಡು. Yes, form is very important ಅಂತ ಹೇಳ್ಬೋದು. ಅದು ಕೂಡ ಜಿತೇಶ್ ಶರ್ಮನ ಯಾವುದೇ ಕಾರಣಕ್ಕೂ ಕಿತ್ತಾಕುವಾಗಿಲ್ಲ. ಇವರೆಲ್ಲ ಟೆಸ್ಟ್ ಅಂಡ್ ಇಲ್ಲಿ ಟ್ರೈನ್ ಟೆಸ್ಟ್ ಗಳನ್ನ ಕೊನೆ ಕ್ಷಣದಲ್ಲಿ ಇಲ್ಲಿ ಬಿ ಸಿ ಸಿ I ಮಾಡ್ತಾರೆ ಸಿಕ್ಕಾಪಟ್ಟೆ. ಇದ್ರಂತೂ ಹಂಡ್ರೆಡ್ ಪರ್ಸೆಂಟ್ ಕಾಣಿಸೋದಂತೂ ಹೌದು. ಮೊದಲೇದಾಗಿ ಫಸ್ಟ್ ಆಗಿ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಒಳ್ಳೇದಾಗಿ ಆಪರ್ಚುನಿಟೀಸ್ ಗಳನ್ನ ಕನ್ವರ್ಟ್ ಮಾಡ್ಬೇಕಾಗಿತ್ತು. ಆದ್ರೆ ಈ ಬಿ ಸಿ ಸಿ I ಏನ್ ಮಾಡ್ತಾರೆ ಅಂತ ಸಿಕ್ಕಾಪಟ್ಟೆ ಬ್ಯಾಡ್ ಡಿಸಿಷನ್ ಮಾಡ್ಕೊಂಡು ಇಲ್ಲಿ ಜಿತೇಶ್ ಶರ್ಮಾ ಅವ್ರು ತೆಗೆದಾಕಿರೋದು, ಅದ್ರ ಬಿಟ್ಟಾಕಿ ಅದು ಮಾತಾಡ್ತಾ ಸಿಕ್ಕಾಪಟ್ಟೆ ದೊಡ್ಡ ಹೋಗುತ್ತೆ. ಇಲ್ಲಿ ಬರ್ತಾ ಇರುವಂತದ್ದು ಅದೊಂದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೇಸರ ಹಾಕೊಂಡು ಏನ್ ಮಾಡ್ಲಿಕ್ಕೆ ಬರ. ಜಿತೇಶ್ ಶರ್ಮಾ ಅವರು ಅನ್ನೆಸರಿ ಸೆಲೆಕ್ಟ್ ಆಗದೆ ಇರೋದು, ಏನಾದ್ರು ಇಂಜುರಿ ಸಮಸ್ಯೆ ಅದೇ ನನ್ನ ಪ್ರಕಾರ ಬ್ಯಾಕಪ್ ಹಾಕೊಂಡು ಹೋಗ್ಬೋದು ಅಂತ ಅನಿಸ್ತಾರೆ. ಟೀಮ್ ಸ್ಕ್ವಾಡ್ ಅಲ್ಲಿ ಇರ್ಬೋದು, ಅದೇ ಚಾನ್ಸಸ್ ಕ್ರಿಯೇಟ್ ಆಗೋ ಸಿಕ್ಕಾಪಟ್ಟೆ ಡೌನು. ನನ್ನ ಪ್ರಕಾರ ಚಾನ್ಸಸ್ ಕ್ರಿಯೇಟ್ ಆಗಲ್ಲ ಅಂತ ಅನ್ನಿಸ್ತಾ ಇರೋದು. ಆ ತರ ಹಿಂದೆಲ್ಲ ಮೊದಲೇದಾಗಿ ಸೆಲೆಕ್ಟ್ ಮಾಡ್ಕೊಂಡು ಇವಾಗ ಸ್ಕ್ವಾಡ್ ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಬೇಜಾರಾಗೋದು ಅಂತ ಹೌದು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ರಾಯಲ್ ಚಾಲೆಂಜರ್ಸ್ ನ ಓಪನಿಂಗ್ ಜೋಡಿಲಿ ಇವಾಗ ವೆಂಕಿ ಅವರು ಪಿಕ್ ಆಗಿರೋದ್ರಿಂದ ವೆಂಕಟೇಶ್ ಅಯ್ಯರ್ ಅವರ ನಂಬರ್ ತ್ರೀಗೆ ಪ್ರಮೋಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ ಅಂತ ಹೇಳ್ಕೊಂಡು ಇವಾಗ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅಂತಕ್ಕಿಂತ ಹೆಚ್ಚಿನ ರೂಮರ್ಸ್ ಗಳ ಪ್ರಕಾರ ಬರ್ತಿರುವಂತ ಅಪ್ಡೇಟ್ಗಳು ಏನಪ್ಪಾ ಅಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರು ನಂಬರ್ ತ್ರೀ ಅಲ್ಲಿ ಆಟ ಆಡ್ಬೇಕು, ಫಿಲ್ ಸಾಲ್ಟ್ ಅವ್ರ ಜೊತೆ ವೆಂಕಟೇಶ್ ಅಯ್ಯರ್ ಅವ್ರನ್ನ ಓಪನಿಂಗ್ ಅಲ್ಲಿ ಮಾಡಿಸ್ಬೇಕು ಅನ್ನೋದು ಇವಾಗ ಬರ್ತಿರುವಂತ ಅಪ್ಡೇಟ್ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇದು ಆಗತ್ತೋ ಇಲ್ಲವೋ ಅನ್ನೋದು ನನ್ನ ಪ್ರಕಾರ ಗೊತ್ತು. ಯಾಕಪ್ಪ ಅಂತ ಹೇಳಿದ್ರೆ, ಫಿಲ್ ಸಾಲ್ಟ್ ಅಂಡ್ ವಿರಾಟ್ ಕೊಹ್ಲಿ ಅವ್ರ ಜೋಡಿ ಒಂದು ಅತ್ಯುತ್ತಮವಾಗಿ ಆಟ ಆಡೋದು. ವಿರಾಟ್ ಕೊಹ್ಲಿ ಅವರಂತೂ ಯಾವ ರೀತಿ ಆಟ ಆಡ್ತಾರೋ ಗೊತ್ತಿರ್ಬೋದು. ಅವ್ರು ಯಾವುದೇ ಫಾರ್ಮೆಟ್ ಅಲ್ಲಿ ಎಲ್ಲೇ ಆಟ ಆಡಿದ್ರು ಕೂಡ ಒನ್ ಆಫ್ the best ಆಟ ಆಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ಕಿಂಗ್ ಕೊಹ್ಲಿ ಅಂಡ್ ಫಿಲ್ ಸಾಲ್ಟ್ ಅವ್ರು ಹೋದ season one of the best ಆಟ ಆಡಿರೋದು. ಅವರಿಂದ ಆಗುವಂತ ಎಲ್ಲ ತಮ್ಮ ಬ್ಯಾಟಿಂದ ಆಗುವಂತ ಎಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ಅದರಿಂದ ವಿರಾಟ್ ಕೊಹ್ಲಿ ಅವರಂತೂ ಒಂದು ಗೇಮ್ ಅಂತ ಒಂದು ಮ್ಯಾಚ್ ಅಂತ ಬಂದ್ರೆ ಟೂ ಹಂಡ್ರೆಡ್ ಪರ್ಸೆಂಟ್ ಅವರ ಎಫರ್ಟ್ಸ್ಗಳನ್ನ ಹಾಕ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ನನ್ನ ಪ್ರಕಾರ ಅನಿಸ್ತಾರ ಮಟ್ಟಿಗೆ ಕಿಂಗ್ ಕೊಹ್ಲಿ ಅಂಡ್ ಫಿಲ್ ಸಾಲ್ಟ್ ಅವ್ರು ಓಪನಿಂಗ್ ಮಾಡ್ಬೇಕು. ಆದ್ರೆ ವೆಂಕಿ ಅವ್ರನ್ನ ಅಪ್ the order promote ಮಾಡಿದ್ರೆ ಕಿಂಗ್ ಕೊಹ್ಲಿ ಅವರಿಗೆ ನಂಬರ್ ತ್ರೀ ಏನು ದೊಡ್ಡ ವಿಷಯವೇನಲ್ಲ. ಅವ್ರು ಎಲ್ಲೇ ಕೊಟ್ಟರು ಕೂಡ ಆಟ ಆಡುವಂತ ಕೇಪಬಿಲಿಟಿ ಅವರುತ್ತೆ. ನಂಬರ್ ತ್ರೀಗೂ ಕೂಡ ಸೂಕ್ತವಾದ ಬ್ಯಾಟರ್ ಅವರು. ಆ ರೀತಿ ಅಂದ್ರೆ ಯಾವ ರೀತಿ ಮ್ಯಾಚ್ ನ ಕಂಡೀಷನ್ ಇದೆ ಅದ್ರ ತಕ್ಕಾಗ ಆಟ ಆಡ್ತಾರೆ ಅನ್ನೋದು ಇದೊಂದು best thing. As a player ಹಾಕೊಂಡಾದ್ರೂ ಕೂಡ, as a R C B fan ಆದ್ರೂ ಕೂಡ ಕಿಂಗ್ ಕೊಹ್ಲಿ ಅವ್ರಿಗೆ ನಂಬರ್ ತ್ರೀ ಆದ್ರೂ ಓಕೆ, ಓಪನಿಂಗ್ ಜೋಡಿ ಆದ್ರೂ ಓಕೆ. ಓಕೆ, ವೆಂಕಟೇಶ್ ಅಯ್ಯರ್ ಅವರು ರನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಸ್, ಆಬ್ವಿಯಸ್ಲಿ ಕಿಂಗ್ ಕೊಹ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಅವ್ರ ಜಾಗವನ್ನು ಬಿಟ್ಕೊಟ್ಟು ನಂಬರ್ ತ್ರೀಗೆ ಆಟ ಆಡಿ ಏನು ಕೊರತೆ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಕಿಂಗ್ ಕೊಹ್ಲಿ ಅವ್ರು ನಂಬರ್ ತ್ರೀಗೆ ಆಟ ಆಡಿದ್ರೆ ನಮಗೂ ಒಳ್ಳೇದು. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಕಂಡೀಷನ್ ತಕ್ಕ ಆಟ ಆಡ್ತಾರೆ ಅವರು. ಹಿಟ್ಟಿಂಗ್ ಎಬಿಲಿಟಿ ಅದು ಹಿಟ್ಟಿಂಗ್ ಎಬಿಲಿಟಿನೂ ಕೂಡ ತೋರಿಸ್ತಾರೆ. ರನ್ ಯಾವ ರೀತಿ ಇದೆ, ಅದು ಯಾವ ರೀತಿ ಆ ಪಿಚ್ ಬಿಹೇವ್ ಆಗುತ್ತೆ, ಮತ್ತೆ ಸ್ಕೋರ್ ಬೋರ್ಡ್ ಪ್ರೆಷರ್ ಯಾವ ರೀತಿ ಇರೋದು, ಅದ್ರ ತಕ್ಕಾಗೆಲ್ಲ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಏನೂ ಕೂಡ ಟೆನ್ಷನ್ ಆಗಲ್ಲ. ವೆಂಕಟೇಶ್ ಅಯ್ಯರ್ ಅಂಡ್ ಫಿಲ್ ಸಾಲ್ಟ್ ಅವ್ರು ಓಪನಿಂಗ್ ಮಾಡ್ರು ಕೂಡ ಕಿಂಗ್ ಕೊಹ್ಲಿ ಅವರಂತೂ ನಂಬರ್ ತ್ರೀ ಅಂತೂ ಹಂಡ್ರೆಡ್ ಪರ್ಸೆಂಟ್ ಆಟ ಆಡಿ ಆಟ ಆಡ್ತಾರೆ. ಎಲ್ಲೇ ಆಟ ಆಡ್ರು ಕೂಡ ಕಿಂಗ್ ಕೊಹ್ಲಿ ಫ್ಯಾನ್ಸ್ ಅಂತೂ hundred percent one of the best moment ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ ಅನ್ನಿಸ್ತಾರೆ ಮಟ್ಟಿಗೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ನಮ್ಮ ಆರ್ ಸಿ ಬಿ ಬಗ್ಗೆ ಬಂದಿರುವಂತಹ ರೂಮರ್ಸ್ಗಳು ಓಪನಿಂಗ್ ಜೋಡಿಲ್ಲ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ I P L ಇನ್ಫಾರ್ಮೇಷನ್ಗೋಸ್ಕರ channel ಒಂದು ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.